ನಮಸ್ಕಾರ ವೀಕ್ಷಕರೇ, ಸೊ ನಿಮ್ಮ ಪ್ರಶ್ನೆಗಳನ್ನ ತಗೊಂಡ್ ಬಂದಿದ್ದೀನಿ. ನಮಸ್ಕಾರ ಸರ್. ನಮಸ್ಕಾರ ಸರ್. ಟ್ರಂಪ್ 25% ಟ್ಯಾರಿಫ್ ಹಾಕ್ಬಿಟ್ಟಿದ್ದಾರೆ ಸರ್, ಪ್ಲಸ್ ಪೆನಾಲ್ಟಿ ಬೇರೆ ಹೇಳಿದ್ದಾರೆ, ಫೈನ್ ಬೇರೆ ಹೇಳಿದ್ದಾರೆ. ಇದು ಸೆಕ್ಟಾರ್ ಬೇಸಿಸ್ ಅಲ್ಲಿ ಯಾವ ಯಾವ ಬೇಸಿಸ್ ಅಲ್ಲಿ ಏಟು ಬೀಳುತ್ತೆ?
ಇದ್ರ ಬಗ್ಗೆ ತುಂಬ ಯೋಚನೆ ಮಾಡೋದು ಬೇಡ. ಇನ್ನೂ ಅದು ಫೈನಲ್ ಆಗಿಲ್ಲ. ಇದು ಮೋಸ್ಟು ನೆಗೋಸಿಯೇಷನ್ ಟ್ಯಾಕ್ಟಿಕ್ಸ್. ಸೊ ನೀವು ನೆಗೋಸಿಯೇಷನ್ಸ್ಗೆ ಬರ್ತೀರಾ. ಸೊ ಇದು ಒಂದು ತಿಂಗಳು ಹೋದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಇದೇನೇ ಕನ್ಫರ್ಮ್ಡ್ ಟ್ಯಾರಿಫ್ ಅಂತ. ಈಗ ಸದ್ಯಕ್ಕೆ ಇದು ನೆಗೋಸಿಯೇಷನ್ ಟೇಬಲ್ಗೆ ನಿಮ್ಮನ್ನು ಬರ್ಸೋದಕ್ಕೋಸ್ಕರ ಇದನ್ನು ಮಾಡಿದ್ದಾರೆ. ಬೇಸಿಕ್ಲಿ ನೀವು ಅಗ್ರಿಕಲ್ಚರ್ನ ಓಪನ್ ಮಾಡಬೇಕು ಆಗ ಅನ್ನೋದಕ್ಕೋಸ್ಕರ ಇದು ಮಾಡಲ್ಪಟ್ಟಿದ್ದು. ಸೊ ಇದೇನೇ ಅಂತ ಅನ್ನೋದು ನಮಗೆ ತುಂಬ ಡೌಟ್ಫುಲ್. ತುಂಬ ಜನ ಹೆವಿ ಪ್ರೆಷರ್ ಹಾಕ್ತಾರೆ. ಇದು ಗೌರ್ಮೆಂಟ್ ಈ ಇಂಡಸ್ಟ್ರಿ ಲಾಬಿ ಎಲ್ಲ ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಇದನ್ನು ಫೈನಲ್ ಅಂತ ತಗೋಬೇಡಿ. ಅವರೇ ನೆಗೋಸಿಯೇಷನ್ಸ್ are going on ಅಂತ ಹೇಳಿದ್ದಾರೆ. ಆ್ಯಂಡ್ ಅವರೇ ಪಲ್ಟಿ ಹೊಡೆಯೋದನ್ನು ತುಂಬಾ ನೋಡಿದ್ದೀವಿ. ಇದರಿಂದ ಇದು ಫೈನಲ್ಲು, ಇದರಿಂದ ಯಾವ ಇಂಡಸ್ಟ್ರಿ ಎಫೆಕ್ಟ್ ಆಗುತ್ತೆ ಅಂತ ನೋಡುವಂಥ ಸಮಯ ಅಲ್ಲ. ಇನ್ನು ತುಂಬಾ ಟೈಮ್ ಇದೆ.
ಸೊ ಹಾಗಾದ್ರೆ ಹೀಗೆ ನಂಬೋದಾ ಸರ್? ಜಪಾನ್ಗೆ 15%, ಇವ್ಗೆಲ್ಲ ಒಂದು 15%, ನಮಗೂ ಒಂದು 15%.
15% ಕಂಪಲ್ಸರಿಯಾಗಿ ಬರುತ್ತೆ.
ಅದಕ್ಕೆ ಮೇಲೆ ಎಷ್ಟಿದೆ ಅಂತ ಅನ್ನೋ ನೆಗೋಸಿಯೇಷನ್ ಅಲ್ಲಿ ಆ ಟೇಬಲ್ ಅಲ್ಲಿ ಹೇಗೆ ಮಾತಾಡ್ತಾರೆ ಅನ್ನೋ ನಿರ್ಧಾರ ಆಗುತ್ತೆ. TCS ಒಂದ್ ಕಡೆ 12,000 ಜನನ ಕೆಲಸದಿಂದ ತೆಗಿತೀವಿ ಅಂತ, ಇನ್ಫೋಸಿಸ್ ಒಂದ್ ಕಡೆ ನಾವೊಂದು 20 ಜನನ ಕೆಲಸದಿಂದ ತೆಗಿತೀವಿ ಅಂತ ಹೇಳ್ತಾ ಇದ್ದಾರೆ.
ಅದೆಲ್ಲ ಸುಮ್ಮನೆ. ಇನ್ಫೋಸಿಸ್ ಇಂದ ಒಂದು ಕ್ವಾರ್ಟರಲ್ಲಿ 20,000 ಜನನ ತೆಗಿಯೋದಕ್ಕಾಗಲ್ಲ. ಮೈಸೂರಲ್ಲಿ ಏನಾಯ್ತು ಅಂತ ನಿಮ್ಗೆ ಗೊತ್ತು, ಎಷ್ಟು ಜನರನ್ನ ಕೆಲಸದಿಂದ ಕಳಿಸಿದ್ರು ಅಂತ. ಸೊ ಇದೆಲ್ಲ ಸುಮ್ಮನೆ ಫ್ರಾಡು. ಇದುವರೆಗೂ ಇನ್ಫೋಸಿಸ್ ಟೋಟಲ್ ಆಗಿ 20,000 ಜನನ ತೆಗೆದಿದ್ದಾರೆ. ಅದಕ್ಕೂ ಮುಂಚಿನ ವರ್ಷನೂ 20,000 ಜನನ ತೆಗೆದಿಲ್ಲ.
ಒಳ್ಳೆ ಮ್ಯಾನ್ ಪವರ್ ಸಿಗುತ್ತೆ, ಅದರಿಂದ ಯುಟಿಲೈಸ್ ಮಾಡ್ಕೋಬಹುದು.
ಹಂಗೆಲ್ಲ ಅಂದ್ಕೊಂಡ್ರೆ ಅವನ ಮಾರ್ಜಿನ್ನು ಕಡಿಮೆ. ಇವನು ಈ TCS ಅವ್ರ ಮಾರ್ಜಿನ್ನು 25%, ಇವನ ಮಾರ್ಜಿನ್ನು 20%. ಸೊ ಮುಂದಿನ ಕ್ವಾರ್ಟರಲ್ಲಿ 20,000 ಜನನ ಕೆಲ್ಸಕ್ಕೆ ತಗೊಂಡ ಅಂತಂದರೆ I will be surprised. ಕೇಳಿದ್ರೆ ಏನು ಹೇಳ್ತಾನೆ? ಇದು ನನ್ನ ಲಾಂಗ್ ಟರ್ಮ್ ಪ್ಲ್ಯಾನ್ ಅಂತ ಹೇಳ್ತಾನೆ. So that is not confused. Already offer letter ಕೊಟ್ಟವ್ರನ್ನೇ ಅವರು ತಗೊಂಡಿಲ್ಲ.
ಹಂಗಿದ್ಮೇಲೆ ಏನು ಸುಮ್ಮನೆ ಹೇಳೋದಷ್ಟೇ, ಇಲ್ಲಿ ನನ್ಗೆ ಸಿಕ್ಕಿದ್ರೆ ತೆಗಿತೀನಿ ಅಂತ. 50,000 ಸಂಬಳ ತಗೋತಾ ಇರೋಂತ ಒಬ್ರು ಒಳ್ಳೆ ಪ್ರೊಫೈಲ್ ಇರೋಂಥವ್ರು 7,000 8,000ಕ್ಕೆ ಸಿಕ್ಕಿದ್ರೆ, ನಾನು ಎಕ್ಸಾಂಪಲ್ಗೆ 50.
ಯಾವನ್ ಬರ್ತಾನೆ? ಈಗ 1 ಲಕ್ಷ ರೂಪಾಯಿ ಸಂಬಳ ತಗೊಳ್ಳೋನು 50,000ಕ್ಕೆ ಬರೋದೇ ಇಲ್ಲ. ಒಂದು ಎಕ್ಸ್ಪೆಕ್ಟೇಷನ್ ಆಯ್ತು ಒಂದು ಕಡೆ ಆಗೋಯ್ತು ಅಂತಂದರೆ 50% ಅಂದರೆ ಅವ್ನು ಬಂದರೂ ಕೂಡ ಕೆಲಸ ಮಾಡೋದಿಲ್ಲ.
ಕೆಲಸ ಹೊಟ್ಟೋಯ್ತು ಅಂತಂದ್ರೆ ನೀವು ಸಂಬಳ ಎಲ್ಲ ನೋಡ್ಬೇಡಿ, 50% ಸ್ಯಾಲ್ರಿ ಇದ್ರು ಕೂಡ ತಗೊಳ್ಳಿ ಅಂತ ನೀವೇ ತಾನೇ ಸರ್ ಹೇಳಿದ್ದು?
ನಾನು ಹೇಳ್ದೆ, ತಗೊಳ್ಳುವಂಥ ಇದು ಎಷ್ಟು ಜನಕ್ಕಿದೆ? ನಾನು ತಗೋತೀನಿ, ಬಟ್ ಎಲ್ಲರೂ ತಗೋಬೇಕಲ್ವಾ?
ಸತ್ಯಾನೇ ಸರ್. ಓಕೆ, ಸೊ ಇದು ಈ ತರ ಇರುವಂತ ಸಿಚುವೇಶನ್ ಅಲ್ಲಿ ವಿಷ್ಣು ಒಂದು IT ಎಂಪ್ಲಾಯಿನೇ ತಗೊಳ್ಳೋಣ ಸರ್. ನನಗೆ ಹೋಮ್ ಲೋನು ಒಂದು 20 ಲಕ್ಷ ಇದೆ, ಪರ್ಸನಲ್ ಲೋನು ಒಂದೆರಡು ಲಕ್ಷ ಇದೆ, ಗೋಲ್ಡ್ ಲೋನು ಒಂದೆರಡು ಲಕ್ಷ ಇದೆ, ಕಾರ್ ಲೋನು ಒಂದು 7 ಲಕ್ಷ ರೂಪಾಯಿ ಇದೆ.
ಸೇವಿಂಗ್ಸು ಮ್ಯೂಚುವಲ್ ಫಂಡ್ಸಲ್ಲಿ ಎಷ್ಟಿವೆ, ಬ್ಯಾಂಕ್ ಅಕೌಂಟಲ್ಲಿ ಎಷ್ಟಿದೆ, PF ಅಲ್ಲಿ ಎಷ್ಟಿದೆ, ನಿನಗೆ ಗ್ರ್ಯಾಚ್ಯುಟಿ ಎಷ್ಟು ಬರುತ್ತೆ?
ಮ್ಯೂಚುವಲ್ ಫಂಡು ಒಂದು 3 ಲಕ್ಷ ರೂಪಾಯಿ ಇರ್ಬೋದು ಸರ್. ತಿಂಗಳು ತಿಂಗಳು ಒಂದು 3,000 ಹಾಕ್ತೀನಿ ಅಂತ ಇಟ್ಕೊಂಡ್ರು ಒಂದು 3ರಿಂದ 4 ಲಕ್ಷ ರೂಪಾಯಿ. ಸ್ಟಾಕ್ ಪೋರ್ಟ್ಫೋಲಿಯೋ 5ರಿಂದ 6 ಲಕ್ಷ ರೂಪಾಯಿ ಇರೋ ಸಾಧ್ಯತೆ ಇದೆ.
ಈಗ ಮೊದಲು ಅದೆರಡನ್ನೂ ಮಾರಿದ್ರಿ ಅಂತಂದರೆ 10 ಲಕ್ಷ ರೂಪಾಯಿ ಬರುತ್ತೆ. ಆ 10 ಲಕ್ಷ ರೂಪಾಯಿನ ತಗೊಂಡು ನಿನ್ನ personal loan, gold loan and car ಲೋನ್ನ ಮುಗಿಸ್ಬಿಡು.
Car loan 7 lakh, gold loan 2 lakh, personal loan 2 lakh, ಆಗ 11 ಲಕ್ಷ ಬೇಕು ಸರ್. ಸರ್, ನನ್ನ ಪೋರ್ಟ್ಫೋಲಿಯೋನ ಕಂಪ್ಲೀಟ್ ಆಗಿ ಫಸ್ಟು ಮಾರ್ಬಿಡ್ಬೇಕು.
ಹೌದು.
ಮ್ಯೂಚುವಲ್ ಫಂಡ್ ಅಂಡ್ ಸ್ಟಾಕ್ ಪೋರ್ಟ್ಫೋಲಿಯೋನ ಕಂಪ್ಲೀಟ್ ಆಗಿ ಮಾರ್ಬಿಟ್ಟು ನನ್ನ gold loan, car loan and personal loan ನಮ್ ಕಂಪ್ಲೀಟ್ ಮಾಡೋಕ್ ಹೋದ್ರೆ ಅದಕ್ಕೆ ಒಂದು 1 ಲಕ್ಷ ರೂಪಾಯಿ ಕಡಿಮೆ ಆಗುತ್ತೆ. ಅದೀಗ ನನಗೆ ಸಂಬಳ ಒಂದ್ 2 ಲಕ್ಷ ಅಂತ ಇಟ್ಕೊಳ್ಳೋಣ ಸರ್. 3 ತಿಂಗಳು ಸಂಬಳ ಕೊಟ್ರು ಅಂತಂದ್ರೆ ನನ್ಗೊಂದು 6 ಲಕ್ಷ ರೂಪಾಯಿ
ಬರುತ್ತೆ. ಅದನ್ನು ತಗೊಂಡು ಕ್ಲೋಸ್ ಮಾಡಿಬಿಡಿ.
ಹಂಗಂತಂದ್ರೆ ನೀವು ಹೇಳ್ದಂತ ಲೆಕ್ಕದಲ್ಲಿ ಪರ್ಸನಲ್ ಲೋನ್ ಕ್ಲೋಸ್ ಆಗ್ಬಿಡುತ್ತೆ, ಕಾರ್ ಲೋನ್ ಕ್ಲೋಸ್ ಆಗ್ಬಿಡುತ್ತೆ, ಗೋಲ್ಡ್ ಲೋನು ಕ್ಲೋಸ್ ಆಗ್ಬಿಡುತ್ತೆ. ಹೋಮ್ ಲೋನು 20 ಲಕ್ಷ ರೂಪಾಯಿ ಇದೆ, ನನ್ನ ಕೈಯಲ್ಲಿ ಒಂದು 5 ಲಕ್ಷ ರೂಪಾಯಿ ಇದೆ.
ಈ PF ಅಲ್ಲಿ ಎಷ್ಟಿದೆ?
PF ಅಲ್ಲಿ ನಾನು ಒಂದು 15 ವರ್ಷ ಕೆಲಸ ಮಾಡಿದ್ದೀನಿ ಅಂತಂದ್ರೆ ಹಿಂಗೆ ನೋಡಿದ್ರು 6ರಿಂದ 7 ಲಕ್ಷ ರೂಪಾಯಿ ಆದ್ರೂ ಇರುತ್ತೆ.
15 ವರ್ಷಕ್ಕೆ 7 ಲಕ್ಷನ ಇರುತ್ತೆ ನೀನು ಹೇಳುವಂಥ ಸಂಬಳದಲ್ಲಿ.
ಇರುತ್ತೆ, ಜಾಸ್ತಿ ಇರುತ್ತೆ. ನಾನು ಅಪ್ರಾಕ್ಸಿಮೇಟ್ ಆಗಿ ಹೇಳ್ತಾ ಇದ್ದೀನಿ. ಕಂಪನಿ ಬಿಟ್ಟು ಕಂಪನಿ ಬದಲಾಗಿದ್ದೀನಲ್ವಾ ಸರ್?
ನೀನು ತೆಗೆದ್ಬಿಟ್ಟಿದ್ದೀಯಾ?
ಹೌದು, ತೆಗೆದ್ಬಿಟ್ಟೆ ಸರ್.
PF ತೆಗೆದ್ಬಿಟ್ಟೆ ಅಂದರೆ ಏನೂ ಇರೋದಿಲ್ಲ. ಆ ಬರುವಂಥ PF gratuity ಎಲ್ಲ ಸೇರಿಸಿ ಆ ಹೋಮ್ ಲೋನ್ನ ಕಡಿಮೆ ಮಾಡಿಬಿಡು. ಮಿಕ್ಕಿದ್ದು ಒಂದು 10 ಲಕ್ಷ ರೂಪಾಯಿ ಇರುತ್ತೆ. ಆ ಮನೇನ ಮಾರಿ ಆ 10 ಲಕ್ಷನೂ ಕ್ಲೋಸ್ ಮಾಡಿಬಿಡು.
ಮನೇನ ಮಾರಿ ಲೋನ್ನ ಕ್ಲೋಸ್ ಮಾಡ್ಲಾ, ಕಾರ್ನ ಮಾರ್ಬಿಟ್ಟು ಕಾರ್ ಲೋನ್ನ ಕ್ಲೋಸ್ ಮಾಡ್ಲಾ?
ಕಾರ್ನ ಮಾಡಿದ್ರೆ ಅಷ್ಟು ಬರುತ್ತೆ ಅಂತಂದರೆ ಸೆಕೆಂಡ್ಸಲ್ಲಿ ಅದನ್ನು ಮಾರಿ ಅದನ್ನು ಕ್ಲೋಸ್ ಮಾಡು.
ಹೋಮ್ ಲೋನ್ನ ಕಂಪ್ಲೀಟ್ ಮಾಡ್ಬಿಟ್ಟು ಅದು 5 ಲಕ್ಷ ರೂಪಾಯಿ ಕೈಯಲ್ಲಿದೆ.
ಆಮೇಲೆ ಕಾರ್ ಲೋನ್, ಅದೇ ಮನೆ ಲೋನ್ನ ಕ್ಲೋಸ್ ಮಾಡಿಬಿಡು.
ಸೊ ಮನೆ ಲೋನನ್ನ ಕಟ್ಟಬೇಕು ಅನ್ನೋದಕ್ಕೆ ಮನೆ ಮಾರ್ದಂಗೆ ಕಾರ್ನ ಮಾರಿ ಕೂಡ ನಾನು ಲೋನ್ನ ಕಟ್ಬೋದು.
ಅದು ನಷ್ಟನೇ, ಆದರೆ ಬೆಟರ್ ನಷ್ಟ.
ಓಕೆ.
ಕಾರ್ಗಿಂತ ಮನೆ ಬೆಟರು.
ನಾನು ಬಸ್ಸಲ್ಲಿ ಕೂಡ ಹೋಗಿ ಬಂದ್ಬಿಡ್ತೀನಿ ಸರ್. ಹೋಮ್ ಲೋನ್ಗೆ ನಾನು ಮನೆ ಕಟ್ಟಿ ಮುಗಿಸ್ಬಿಟ್ಟೆ ಅಂತಂದ್ರೆ
ಅದೇನೆ, ಅದನ್ನು ಮಾರ್ಬಿಡಿ. ಈಗ ಮೆಡ್ರಾಸ್ ಇಲ್ಲ, ಸ್ವಂತ ಊರಿಗೆ ಹೋಗ್ಬೇಕು. ಈಗ ನೀನು ಮೆಡ್ರಾಸಲ್ಲ ಅಂತ ನನಗೆ ಗೊತ್ತು. ಊರ ಕಡೆ ನೀನು ಹೋಗು, ಈ ಮನೇನ ಬಾಡಿಗೆಗೆ ಬಿಟ್ಬಿಟ್ಟು ನೀನು ತಗೋ.
ಅದರಿಂದ ನಮ್ಗೊಂದು ವರಮಾನ ಬರುತ್ತೆ.
ಅದು ವರಮಾನ ಬರುತ್ತೆ. ಊರಿಗೆ ಹೋದೆ ಅಂತಂದರೆ ಅದನ್ನ ಇಟ್ಕೊಂಡು you can start all over again, start looking for a job. ಫ್ಯಾಮಿಲಿನ ಊರಲ್ಲಿ ಸೆಟಲ್ ಮಾಡಿ. ಯಾವುದಾದ್ರು ಒಂದು ಜಾಬು 50% 60% ಬಂದರೂ ಕೂಡ ಬೇರೆ ಊರಿಗೆ ಹೋಗ್ಬಿಟ್ಟು ವರ್ಕ್ ಫ್ರಮ್ ಹೋಮ್ ನೆಗೋಷಿಯೇಟ್ ಮಾಡಿಬಿಟ್ಟು ಕಂಟಿನ್ಯೂ ಮಾಡಿ.
ಇದೆಲ್ಲ ಓಕೆ ಸರ್, ನೀವು ಹೇಳ್ಬಿಟ್ರಿ ಕೈಯಲ್ಲಿರೋದೆಲ್ಲ ಹಾಕಿ ಸಾಲನ ತೀರಿಸ್ಬಿಡಿ. ಹೂವಾಗ ಏನ್ ಸರ್ ಮಾಡೋದು?
ಅದೇ ಬಾಡಿಗೆ ಬರುತ್ತಲ್ಲ.
ಅಡುಗೆ ಕಂಬ ಯಾರು ಬರಲ್ಲ ಸರ್.
ಯಾಕೆ ಬರಲ್ಲ?
ಈಗ ಫುಡ್ಗೆ ಅಂತ ಒಂದು ಖರ್ಚಿದೆ ಸರ್, ಬಾಡಿಗೆ ಕೂಡ ಬಿಟ್ಬಿಡ್ಬೋದು. ನೀವು ಊರಿಗೆ ಹೋಗೋದಕ್ಕೆ ಹೇಳ್ಬಿಟ್ರಿ. ಕಿಡ್ಸ್ ಎಜುಕೇಶನ್ಗೋಸ್ಕರ ಇರುವಂತ ಒಂದು ಖರ್ಚಿದೆ, ಮನೆಯಲ್ಲಿರುವಂತ ತಂದೆ ತಾಯಿಗಳಿಗಾದಂತ ಖರ್ಚುಗಳಿದೆ.
ಗೋಲ್ಡ್ ಲೋನ್ನ ಇಟ್ಕೊಂಡು ಆ ಒಂದು ವರ್ಷದ ಖರ್ಚನ್ನ ನೋಡ್ಕೋ.
ಓಕೆ, ಅಂದ್ರೆ ಬಿಡಿಸಿದಂತ ಗೋಲ್ಡ್ನ ತಿರ್ಗಾ ಇಟ್ಟು ಗೋಲ್ಡ್ ಲೋನ್ ತಗೋಬೇಕು.
ಹೌದು. ನಿಮ್ಮ 6 ತಿಂಗಳ ಬಜೆಟ್ನ ಹಾಕಿ ತಗೊಂಡು ಅಷ್ಟರಲ್ಲಿ ಈ ಬಾಡಿಗೆಗೆ ಯಾರೋ ಒಂದು 60-70%ಅಲ್ಲಿ ವರ್ಕ್ ಫ್ರಮ್ ಹೋಮಲ್ಲೇ ನೋಡಿ, ಇಲ್ಲ ಅಂತಂದರೆ ಹೈಬ್ರಿಡ್ ಮಾಡಲಾಟು ಫ್ಯಾಮಿಲಿನ ಊರಲ್ಲಿ ಇಟ್ಬಿಟ್ಟು ಈ ಊರಿಗೆ ಹೋಗಿ ಹೋಗಿ ಬರ್ತಾ ಇದ್ರಿ ಅಂತಂದರೆ ಡೆಫಿನೆಟಾಗಿ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. You take a 40% ಹಾಕ್ಬಿಟ್ಟು ನಿಮಗೆ ಸಂಬಳ ಕೂಡಲೇ ಸಿಕ್ಬಿಡತ್ತೆ.
ಓಕೆ ಸರ್, ಇದು ಆಕ್ಚುಲಿ ಸಿಚುವೇಶನ್ ಅಲರ್ಟ್. ಆಕ್ಚುಲಿ ಸ್ಪೀಕಿಂಗ್, ಈಗ ಏನ್ ಮಾಡ್ಲಿ ಅನ್ನೋಂಥ ಭಯ ಎಲ್ರಿಗೂ ಇರುತ್ತೆ.
ಅದೇನೇ ಇದು ಇಮಿಡಿಯೇಟಾಗಿ ಇಂಪ್ಲಿಮೆಂಟ್ ನಿಮಗೆ ತಾನೇ. 90% ಮೆಡ್ರಾಸು ಊರಾಗಿರಲ್ಲ, ಊರಲ್ಲಿ ಸೇಫ್ಟಿ ನೆಟ್ ಇರುತ್ತೆ.
Vishnu as an IT employee ಅಂತ ಅನ್ನೋವಾಗ ನಾನು ಬೇರೆ ಊರವನೇ.
ಮುಕ್ಕಾಲು ಭಾಗ ಹುಡುಗರು ಇಲ್ಲಿ ಬೇರೆ ಊರವ್ರೆ. ಸೊ ದಾಟ್ಬಿಟ್ಟು ಟೇಕರ್ಸ್ ಅಂತ ವರ್ಕ್ ಫ್ರಮ್ ಹೋಮ್ ಅಂತಂದರೆ ಕೆಲಸ ಸಿಕ್ಬಿಡತ್ತೆ.
ಸೊ ನೀವು ಹೇಳ್ತಾ ಇರೋದ್ರಲ್ಲಿ ನಾನು ಅರ್ಥ ಮಾಡ್ಕೋತಾ ಇರೋದು, gold loan, car loan, personal loan ಎಲ್ಲಾನು ಕಂಪ್ಲೀಟ್ ಮಾಡ್ಬಿಡಿ. ಹೋಮ್ ಲೋನನ್ನು ಕಂಪ್ಲೀಟ್ ಮಾಡಬೇಕು. ಅವಶ್ಯಕತೆ ಬಿದ್ದರೆ ಕಾರ್ನ ಮಾರಿ.
ಕಾರು, ಮನೇನೂ ಮಾರ್ಬಿಡಿ ಅಂತೀನಿ. ಆಗ ಕೈಯಲ್ಲಿ ಕ್ಯಾಶೇ ಇರುತ್ತೆ.
ಸರ್ಕ್ಯುಲಸ್ ಕ್ಯಾಶ್ ಇರುತ್ತೆ. ಎಸ್, ಮನೆ ಮಾರೋದಕ್ಕೆ ನನಗೆ ಮನ್ಸಿಲ್ಲ, ಕಾರ್ನ ಮಾರಿದ್ರೆ ಕೂಡ ಪರವಾಗಿಲ್ಲ ಅನ್ನುವಂಥ ಸಿಚುವೇಶನ್ ಇದ್ದು ಕಾರನ್ನ ಮಾರಿ ಹೋಮ್ ಲೋನ್ ನ ಕಟ್ಟಿ ಕ್ಲೋಸ್ ಮಾಡ್ಬಿಡಿ.
EMI ಪೊಸಿಷನ್ಗೆ ಹೋಗ್ಬೇಕಪ್ಪ. No EMI position with rent ಅಂದರೆ ಐಡಿಯಲ್. ಸಿಟಿನಲ್ಲಿ ಬಾಡಿಗೆ ಜಾಸ್ತಿ, ಊರಲ್ಲಿ ಬಾಡಿಗೆ ಕಡಿಮೆ.
ಆಮೇಲೆ ಊಟಕ್ಕೆ ಊರ್ಗ್ ಹೋಗ್ಬಿಡ್ತೀವಿ, ರೆಂಟ್ ಇರಲ್ಲ, ಊರ್ಗ್ ಹೋಗ್ಬಿಡ್ತೀವಿ. ಕಿಡ್ಸ್ ಎಜುಕೇಶನ್ಗೆ, ಅಪ್ಪ ಅಮ್ಮ ಇನ್ಶೂರೆನ್ಸ್ಗೆ, ನಿಮ್ಮ ಇನ್ಶೂರೆನ್ಸ್ಗೆಲ್ಲ ಎಷ್ಟು ಬರುತ್ತೆ? ಅದಕ್ಕೆ ತಿರ್ಗಾ ಹೋಗಿ ಪರ್ಸನಲ್ ಲೋನ್ ಅಲ್ಲಿ ಬೀಳ್ಬೇಡಿ. ನೀವು ಬಿಡಿಸಿದಂತ ಚಿನ್ನಾನೇ ತಿರ್ಗಾ ಅವಶ್ಯಕತೆ ಬಿತ್ತು ಅನ್ನೋದನ್ನ ಅಡಮಾನ ಇಟ್ಟಿ ಸಾಲ ತಗೊಳ್ಳಿ ಅಂತ ಹೇಳ್ತಾ ಇದ್ದೀರಾ. ಇದೇನೇ ಇವಾಗ ಇರುವಂತ ಸಿಚುವೇಶನ್. ಅಷ್ಟರಲ್ಲಿ ಅರ್ಧ ಸಂಬಳಕ್ಕಾದ್ರೂ ನಾ ಕೆಲಸ ಹುಡುಕ್ಬೇಕು. ಒಂದು 60-65% ಅಲ್ಲಿ ಸಿಕ್ಕಿದ್ರು ಕೂಡ ಓಕೆ ಅಂತ ಸೇರ್ಬಿಡ್ಬೇಕು.
ಅದನ್ನು ವರ್ಕ್ ಫ್ರಮ್ ಹೋಮ್ ಆಗಿ ತಗೊಂಡು ಹೇಗಾದರೂ ಮನೆಯಲ್ಲೇ ಮಾಡೋದಕ್ಕಾಗುತ್ತಾ? 10 ದಿನಕ್ಕೆ ಬರೋ ಥರ ಹೈಬ್ರಿಡ್ ಆಗಿ ಹಾಕಿ, 10 ದಿನ ಅಲ್ಲಿ ರೂಮ್ ಹಾಕಿ ಇದ್ಬಿಟ್ಟು ಮಿಕ್ಕಿದ ದಿನ ಊರಲ್ಲಿ. ಆಮೇಲೆ ನಾವು ತಿರ್ಗಾ ಮೆಡ್ರಾಸ್ಗೆ ತಿರ್ಗಾ ಕರ್ಕೊಂಡು ಬರಬಾರ್ದು.
ಓಕೆ.
ಆ್ಯಂಡ್ ನಿಮ್ಮ ವೈಫು ಕೆಲ್ಸಕ್ಕೆ ಹೋಗಿಲ್ಲ ಅಂತಂದ್ರೆ ಕೆಲ್ಸಕ್ಕೆ ಕಳಿಸಿ.
Okay sir.
ಏನು ಕೆಲಸ ಇರುತ್ತೋ ಆ ಕೆಲ್ಸಕ್ಕೆ ಕಳಿಸಿ.
ಎಲ್ಲ ಕರೆಕ್ಟು ಸರ್, ಅದೆಲ್ಲ ನಮ್ಮ ಕಂಟ್ರೋಲಲ್ಲಿ ಇಲ್ಲ ಸರ್.
ಹಂಗಂದ್ರೆ ನನಗೆ ಗೊತ್ತಿಲ್ಲ, ನೀನು ಕೇಳದೆ ಪ್ಲಾನು. ಅವರು ಊಟ ಮಾಡಬೇಕು, ಅವ್ರಿಗೂ ಮಕ್ಕಳೇನೆ. ಏನು ಓದಿರ್ತಾರೋ ಅದ್ರ ತಕ್ಕಂಗೆ ಕೆಲ್ಸಕ್ಕೆ ಹೋಗೋದಷ್ಟೆ.